ಇವತ್ತು ಖಾರ ಮಸಾಲೆಯ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಬೆಂಗಾಲಿ ಡಾಕ್ ಬಂಗ್ಲಾ ಅಡುಗೆಗಳು. ಇವತ್ತು ನಾವು ಮಾಡ್ತಾ ಇರುವಂಥ ಮೊದಲನೇ ಅಡುಗೆ ಏನಿದೆ ಅದು chicken chilli garlic fry.
Malleshwaram eighteenth cross ಅಲ್ಲಿ ಲೊಕೇಟ್ ಆಗಿರುವ ರಾಸಿಯಾಗೆ ನಾನು ಇವತ್ತು ಬಂದಿದ್ದೀನಿ.
ಮತ್ತೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ನೀವು ಏನು ಅಡುಗೆ ಮಾಡ್ತಾ ಇದ್ದೀರಾ? ಓ ಸೂಪರ್!
ನಿಮ್ಮ ಹತ್ರನೇ ಕಲಿತು ನಿಮ್ಮಲ್ಲೇ ಅದು ಇದು ಮಿಕ್ಸ್ ಮಾಡಿ ಒಂದು ಹೆಸರಿಟ್ಟಿದ್ದೀನಿ, ಮಟನ್ ಮಹಾರಾಜ ಅಂತ.
ಅಯ್ಯೋ ದೇವ್ರೆ. ಹಾ ಹಾ ಮಟನ್ ಮಹಾರಾಜ. ಈ ರೆಸಿಪಿ ಯಾಕೆ ಸ್ಪೆಷಲ್ ಅಂತಂದ್ರೆ ಇದಕ್ಕೆ ಸ್ವಲ್ಪ ಕಾಂಟಿನೆಂಟಲ್ ಟಚ್ ಇದೆ.
Bombat Baadoota, Bombat Baadoota, Bombat Baadoota.